Hey guys, welcome back to my channel. ನಾನು ವರ್ಕಿಂಗ್ ವುಮೆನ್ ಆಗಿರೋದ್ರಿಂದ ನನ್ನ ಮಗನ ಬೆಳಗ್ಗೆನೇ ಕರ್ಕೊಂಡೋಗಿ ನಮ್ಮ ಮಮ್ಮಿ ಮನೇಲಿ ಡ್ರಾಪ್ ಮಾಡಿಬಿಟ್ಟು ನಾನು ಮತ್ತೆ ವಾಪಸ್ ಕೆಲ್ಸಕ್ಕೆ ಬರ್ತಾಯಿದ್ದೆ. ಹಾಗೆ ಸಂಜೆ ಕೆಲಸ ಮುಗಿಸ್ಕೊಂಡು ಮಮ್ಮಿ ಮನೆಗೆ ಹೋಗ್ಬಿಟ್ಟು ಕರ್ಕೊಂಡು ಬರ್ತಾಯಿದ್ದೆ. ಸೊ ಇಷ್ಟು ದಿನ ನಡ್ಕೊಂಡೇ ಹೋಗ್ತಾಯಿದ್ದೆ. ಆಮೇಲೆ ಆಗ್ತಾ ಇರಲಿಲ್ಲ ತುಂಬ. ಸುಮಾರು ಒಂದು ಕಿಲೋಮೀಟ್ರ್ ಒಳಗಡೆ ನಡಿಬೇಕಾಗುತ್ತೆ. ಡೈಲಿ ಇದೇ ರೊಟೀನ್ ಆಗೋಗೋಗಿತ್ತು. ಸೊ ಅದಕ್ಕೆ ಟೂ ವೀಲರಲ್ಲೂ ಕರ್ಕೊಂಡು ಹೋಗ್ತಾ ಇದ್ದೆ, ಬಟ್ ಅಷ್ಟು ಕಂಫರ್ಟ್ ಅನ್ನಿಸ್ತಾ ಇಲ್ಲ. ಟೂ ವೀಲರ್ ಕರ್ಕೊಂಡು ಹೋಗೋದು ಅಷ್ಟು ಕಂಫರ್ಟಬಲ್ ಅನ್ನಿಸ್ತಾ ಇಲ್ಲ. ಚಿಕ್ಕ ಮಗು ಅಲ್ಲ, 2.5 ಇಯರ್ಸ್ ನನ್ನ ಮಗನಿಗೆ. ಸೊ ಮುಂದೆ ಕುತ್ಕೊಂಡು ಹಿಂಗೆ ಹಿಡ್ಕೊಂಡ್ರು ಸಡನ್ಲಿ ಬ್ರೇಕ್ ಆದಾಗ ಇಲ್ಲಿ ಹೆಡ್ ಟಚ್ ಆಗೋದು ಈ ಥರ ಎಲ್ಲ ಆಗ್ತಾಯಿತ್ತು. ಸೊ ಏನು ಮಾಡೋಣ ಅಂತ ಹೇಳಿ ಆನ್ಲೈನಲ್ಲಿ ಏನಾದರೂ ಸೇಫ್ಟಿ ಬೆಲ್ಟ್ ಏನಾದರೂ ಸಿಗುತ್ತೇನೋ ಅಂತ ಸರ್ಚ್ ಮಾಡಿದಾಗ ಫ್ಲಿಪ್ಕಾರ್ಟಲ್ಲಿ ನಾನೊಂದು ಪ್ರಾಡಕ್ಟ್ನ ತೊಗೊಂಡಿದ್ದೀನಿ. ಯಾವುದಂತ ತೋರಿಸ್ತೀನಿ ನೋಡಿ. ಫ್ಲಿಪ್ಕಾರ್ಟಿಂದ ಆರ್ಡರ್ ಮಾಡಿ ತಂದಿದ್ದೀನಿ. ಆಲ್ರೆಡಿ ಓಪನ್ ಮಾಡಿದ್ದೀನಿ, ಬಟ್ ಇನ್ನೂ ಯೂಸ್ ಮಾಡಿಲ್ಲ. ಸೊ ಹೇಗಿದೆ ಅಂತ ನೋಡ್ಬಿಡೋಣ. ಎಸ್, ತುಂಬ ಚೆನ್ನಾಗಿದೆ. ಎಲ್ಲ ಡೀಟೇಲಾಗಿ ನೋಡಿಬಿಟ್ಟೆ ನಾನು ತೊಗೊಂಡಿರೋದು. ಒಂದು ಎಷ್ಟು ಕ್ಯೂಟಾಗಿದೆ ಅಲ್ಲ. ಇದಂತೂ ತುಂಬ ಸಾಫ್ಟಾಗಿದೆ ಆ್ಯಂಡ್ ತುಂಬ ಸ್ಟ್ರಾಂಗ್ ಆಗಿದೆ. ಇದು ಮಗುಗೆ ಫ್ರಂಟ್ ಸೈಡ್ ಹಾಕಬೇಕಾಗಿರೋದು ಇದು. ಮತ್ತು ಇದು ಪೇರೆಂಟ್ಸ್ ಹಾಕೋಬೇಕು ಹಿಂದ್ಗಡೆ ವ್ರಿಸ್ಟಿಗೆ. ಎಷ್ಟು ಅಡ್ಜಸ್ಟ್ ಆಗುತ್ತೋ ಆ ಥರ ಅಡ್ಜಸ್ಟೇಬಲ್ ಮಾಡ್ಕೋಬೋದು. ಮತ್ತು ಇಲ್ಲಿ ಜಾಯಿಂಟ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ, ಲಾಕ್ ಓಪನ್ ಮಾಡೋದು, ಮಗುಗೆ ಅಟ್ಯಾಚ್ ಮಾಡೋದು. ತುಂಬ ಚೆನ್ನಾಗಿದೆ ನೋಡಿ. ಸೈಜ್ ಕೂಡ ತುಂಬ ಅಡ್ಜಸ್ಟ್ ಮಾಡ್ಕೋಬೋದು. ಪೇರೆಂಟ್ಸ್ ಬಗ್ಗೆ ವ್ರಿಸ್ಟಿಗೆ ಬೇಕಂದರೆ ಅಡ್ಜಸ್ಟ್ ಮಾಡ್ಕೋಬೋದು. ಸ್ಟ್ರಾಂಗಾಗೂ ಇದೆ. ಆ್ಯಂಡ್ ಮೇನ್ ಥಿಂಗ್ ನನಗೆ ಇದರಲ್ಲಿ ಏನು ಇಷ್ಟ ಆಗಿತ್ತು ಅಂದರೆ, ಈ ಬ್ಲೂ ಕಲರ್ ಇದೆ ನೋಡಿ. ಈ blue colour night time use ಮಾಡಿದಾಗ ರಿಫ್ಲೆಕ್ಷನ್ ಆಗುತ್ತೆ, ಒಂಥರ ಲೈಟ್ ಥರ ಬರುತ್ತೆ ನೋಡಿ. ನೈಟ್ ಟೈಮ್ ಫುಲ್ ಕತ್ಲೆ ಇದ್ದಾಗ, ಡಾರ್ಕ್ ಪ್ಲೇಸಲ್ಲಿ ಇದ್ದಾಗ ಲೈಟ್ ಕಾಣಿಸುತ್ತೆ. ಆ ಥರ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಇದಂತೂ ತುಂಬಾ ಬೆನಿಫಿಟ್ಸ್ ಇದೆ, ಇಷ್ಟ ಆಯಿತು ನನಗೆ. ಆಮೇಲೆ ಈ ಬೆಲ್ಟನ್ನ 2 ಇಯರ್ಸ್ ಮೇಲ್ಪಟ್ಟ ಮಕ್ಳಿಗೆ ಮಾತ್ರ ಯೂಸ್ ಮಾಡಬೇಕು. ಅಂದರೆ 2 ಇಯರ್ಸ್ ಬಿಲೋ ಮಕ್ಕಳನ್ನ ಯಾರಾದರೂ ಹಿಡ್ಕೊಂಡು ಕೂರಿಸ್ಕೋಬೇಕಾಗತ್ತೆ. ಚೆನ್ನಾಗಿದೆ. ಹೇಗೆ ಯೂಸ್ ಮಾಡೋದಂತ ನೋಡೋಣ. ಒಂದ್ಸರಿ ಟ್ರಯಲ್ ತೋರಿಸ್ತಾ ಇದ್ದೀನಿ, ನೋಡೋಣ ಹೇಗಿದೆ ಅಂದ್ಬಿಟ್ಟು.
ಓಕೆ, ನೆಕ್ಸ್ಟ್ ನಾನು ಈ ಬೆಲ್ಟ್ನ ಫ್ರಂಟಿಂದ ಜಾಕೆಟ್ ಥರ ಹಾಕ್ತಾಯಿದ್ದೀನಿ ನನ್ನ ಮಗನಿಗೆ. ಹಿಂದ್ಗಡೆ ಈ ಲಾಕ್ ಕೊಟ್ಟಿದ್ದಾರಲ್ಲ, ಈ ಲಾಕ್ನ ಕರೆಕ್ಟಾಗಿ ಹಾಕ್ಕೋಬೇಕು. ಆ್ಯಂಡ್ ನೀಟಾಗಿ ಲಾಕ್ ಆಗಿದೆಯಾ ಅಲ್ವಾ ಅಂತ ಒಂದಲ್ಲ ಎರಡು ಸರಿ ಚೆಕ್ ಮಾಡ್ಕೊಳ್ಳಿ. ಈಗ ನಾನು ಈ ಥರ ಮುಂದ್ಗಡೆ ಕೂರಿಸ್ಕೊಂಡಿದ್ದೀನಿ. ಹಾಗೆ ನಮಗೆ ಕೊಟ್ಟಿರುವಂಥ ಬೆಲ್ಟ್ನ ಲಾಕ್ ಕೂಡ ಮಾಡ್ಕೋಬೇಕು, ಕರೆಕ್ಟಾಗಿ ಮಾಡ್ಕೋಬೇಕು ಸರಿಯಾಗಿ. ಎಸ್, ಬನ್ನಿ ಈಗ ಒಂದು ರೈಡ್ ಹೋಗೋಣ.
ಆ್ಯಂಡ್ ಸೇಮ್ ಈ ಬೆಲ್ಟ್ನ ಬ್ಯಾಕ್ ಸೈಡಿಂದ ಫ್ರಂಟ್ಗೆ ಲಾಕ್ ಮಾಡಿಕೊಂಡು ಈ ಥರ ಒಂದ್ಸರಿ ಓಡಿಸಿ ನೋಡ್ತಾ ಇದ್ದೀನಿ. ನನಗಂತೂ ಈ ಪ್ರಾಡಕ್ಟ್ ತುಂಬ ಯೂಸ್ಫುಲ್ ಅನ್ನಿಸ್ತು. ಆ್ಯಂಡ್ ಈ ಪ್ರಾಡಕ್ಟ್ನ ಪ್ರೈಸ್ 600. ನಿಮಗೂ ಈ ಪ್ರಾಡಕ್ಟ್ ಬೇಕು ಅಂದರೆ ಈ ಪ್ರಾಡಕ್ಟ್ನ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಪ್ಲೀಸ್ ಒಂದ್ಸರಿ ಚೆಕ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಬಾಯ್.